ಒಂದು ಸಣ್ಣ ಪ್ರೀತಿ ಸಿಗ್ಲಿಲ್ಲ ಅಂತ, ನನಗೆ ಬೇಕಾದ ಪ್ರೀತಿ ಸಿಗ್ಲಿಲ್ಲ ಅಂತ ಇನ್ನೊಂದು ಮನುಷ್ಯನೇ ಸಾಯಿಸೋ ಅಷ್ಟು ಕ್ರೂರಿಗಳಾಗ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ತಂದೆ ತಾಯಿ ಏನು ಬುದ್ಧಿ ಹೇಳ್ಕೊಟ್ಟಿರ್ತಾರೆ ಅಂತ. ಪಾಪ ನೇಹ ಅವ್ರ ರಿಲೇಟಿವ್ ಒಂದು ಹುಡುಗಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ಲು, ಅವ್ರನ್ನ ನನ್ನ ಕೈಗೆ ಕೊಡಿ, ನಾವೆಲ್ಲರೂ ಸಾಯ್ಸಾಕ್ಬೇಕು, ನಾವು ಪಬ್ಲಿಕ್ಕಲ್ಲಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ನೀವೇನು ಮಾಡ್ತೀರಾ, 10 ವರ್ಷ ಜೈಲ್ಗೆ ಹಾಕ್ತೀರಾ, ಆಮೇಲೆ ಹಾಕ್ತೀರಾ, ಆಮೇಲೆ ಹೊರಗಡೆ ಬಿಡ್ತೀರಾ ಅಂತ. ಈ ರೀತಿ ಆ್ಯಕ್ಚುಲಿ ಶಿಕ್ಷೆ ಕೊಡುವಂಥದ್ದು ಒಂದಾದರೂ ಪ್ರೇರಣೆಯಾಗಿ ಬರಲೇಬೇಕಾಗತ್ತೆ. ಯಾಕೆಂದರೆ ನಮ್ಮ ನ್ಯಾಯಾಲಯ ಏನೇ ತೀರ್ಮಾನವನ್ನು ತಗೊಂಡ್ರು ಕೂಡ ಪಬ್ಲಿಕ್ಕು ಮಾಡೋ ತಪ್ಪನ್ನ ಮಾಡ್ತಾನೆ ಹೋಗ್ತಾರೆ. ಇಲ್ಲೇನಾಗತ್ತೆ, ಅದನ್ನ ರಾಜಕೀಯವಾಗಿ ತಗೊಳ್ತಾರೋ, ವೈಯಕ್ತಿಕವಾದ ವಿಚಾರಗಳನ್ನ ರಾಜಕೀಯವಾಗಿ ತಾಳೆ ಮಾಡಿ ನಾನು ಈ ರೀತಿ ಮಾಡ್ತೀನಿ ಅಂತ ಮಾಡ್ತಾರೋ, ಅಥವಾ ಇವರೆಲ್ಲ ಹುಟ್ಟಿರೋದೇ ಹಿಂಗ ಕ್ರೂರವಾಗಿ ಕ್ರೂರ ಬುದ್ಧಿಗಳಿಂದ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗತ್ತೆ. ಇವನ್ ಆ ಕೊಲೆ ಮಾಡಿದಂಥ ಹುಡುಗನ ತಂದೆ ತಾಯಿನ ಹೋಗಿ ಕೇಳಿದ್ರು ಅವರುಗಳೆಲ್ಲ ನಮಗೆ ಗೊತ್ತೇ ಇರಲಿಲ್ಲ ಅಂತಾನೆ ಹೇಳ್ತಾರೆ ಹೊರತು, ಆದರೆ ಮಗನ್ ಹೆಂಗ್ ಬೆಳೆಸ್ತಿದ್ದೀನಿ ಅಂತ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ನಾನು ಅಬ್ಸರ್ವ್ ಮಾಡಿದ್ದು, ಪಾಪ ಅವಳನ್ನ ಕೊಲೆ ಮಾಡಕ್ ಬರ್ತಾ ಇರ್ಬೇಕಾದ್ರೆ ಸುತ್ತಲೂ ನಿಂತದ್ದಂಥ ಹುಡುಗ ಹುಡುಗಿಯರು ಯಾರು ಯಾವ ರೀತಿ ಆ್ಯಕ್ಷನನ್ನು ತಗೊಂಡಿಲ್ಲ. ಯಾಕೆ? ಅದೇ ಜಾಗದಲ್ಲಿ ನಾವಿದ್ದಿದ್ರೆ ಓಡೋಗಿ ಅವನಿಗೆ ಒಂದು ವಾಯ್ಸ್ ಥ್ರೋ ಮಾಡಿನಾದ್ರೂ ಭಯ ಪಡಿಸ್ತಿದ್ವಿ ಮನುಷ್ಯನ. ನಿನ್ ಹಿಂದೆ ಬ್ಯಾಗ್ ಇದ್ದಿದ್ನ ಎತ್ತು ಹೊಡಿಬೇಕಿತ್ತು, ಕಲ್ಲೆತ್ತು ಹೊಡಿಬೇಕಿತ್ತು, ಪಾಟ್ ಎತ್ತು ಹೊಡಿಬೇಕಿತ್ತು. ಯಾಕೆಂದ್ರೆ ಅವ್ನು ಗನ್ ಇಟ್ಕೊಂಡಿರ್ಲಿಲ್ಲ. ಗನ್ ಇಟ್ಕೊಂಡ್ರೆ ಯಾರಿಗೆ ಎಲ್ಲಿಗೆ ಬೇಕಾದ್ರೂ ಶೂಟ್ ಮಾಡ್ಬೋದು. ಚಾಕು ಇಟ್ಕೊಂಡಿದ್ದಾಗ ನಿಮ್ ತನಕ ಓಡ್ ಬಂದು ಅವನೇನು ಚುಚ್ಚಲ್ಲ. ಒಬ್ಬ ಮನುಷ್ಯನ ನೀವು ಡಿಸ್ಟ್ರಾಕ್ಟ್ ಮಾಡಿದಾಗ ಅವ್ನು 10 ಸತಿ ಚುಚ್ಚೋದನ್ನ 2 ಸತಿ ಚುಚ್ಬಿಟ್ಟು ಅಥವಾ ಯಾರೋ ಬಂದ್ರು ಅಂತ ನೀವು 10 ಜನ ಒಟ್ಟಿಗೆ ಅಟ್ಯಾಕ್ ಮಾಡಿದ್ರೆ ಒಬ್ಬ ಹುಡುಗನ್ನ ಬಗ್ಸಕ್ ಆಗ್ತಿರ್ಲಿಲ್ವಾ? ಯಾಕೆ ಜನ ನನಗ್ ಗೊತ್ತಿಲ್ಲ, ನನಗ್ ಬೇಕಾಗಿಲ್ಲ, ನನಗೂ ಚುಚ್ಬಿಡ್ತಾನೆ ಅನ್ನೋ ಭಯದಿಂದ ನಿಂತಿರ್ತಾರೆ. ಆಯ್ತು, ನಿನ್ ಕೈಗೆ ಚುಚ್ತಾನೋ ಕಾಲಿಗೆ ಚುಚ್ತಾನೋ, ಒಂದೇ ಹುಡುಗಿಗೆ 10 ಸತಿ ಚುಚ್ಚೋದನ್ನ 10 ಜನ ಸುಮ್ನೆ ಒಂದೊಂದ್ ಸತಿ ಚುಚ್ಚಿಸ್ಕೊಂಡ್ ಗಾಯ ಆಗಿದ್ದಿದ್ರು ಬದುಕೋತಿದ್ರ? ಯಾಕೆ ಸಮಾಜದಲ್ಲಿ ಅವಳಿಗೆ ತಾನೇ ಆಗ್ತಿರೋದು ನನಗಲ್ಲ ಅಂತ ಬಿಟ್ಬಿಟ್ಟು ಸುಮ್ಮನೆ ಹಿಂಗೆ ನೋಡ್ತಾ ಇದ್ದಾರೆ. ಇದೊಂದೇ ಕೊಲೆ ಕೇಸಲ್ಲ, ನಾನು ತುಂಬಾ ನೋಡಿದ್ದೀನಿ. ಇವನ್ ನಾರ್ತ್ ಇಂಡಿಯಾದಲ್ಲಿ ಆಗಿರುವಂಥ ಅನೇಕ ಕೇಸುಗಳು ಅವ್ರ ಮುಂದೆನೆ ಹೊಡಿತಿದ್ರು, ಅವ್ರ ಮುಂದೆನೆ ಚುಚ್ತಾ ಇದ್ರು, ಜನ ಹಿಂಗೆ ಓಡಾಡ್ತಾನೆ ಇರ್ತಾರೆ. ಅಂದ್ರೆ ಜನಗಳಿಗೆ ಅವರ ಶಕ್ತಿ ಗೊತ್ತಿಲ್ವಾ, ಅಥವಾ ಯಾರು ಹೆಂಗ್ ಬೇಕಾದ್ರೂ ಸಾಯ್ಲಿ, ನಾನ್ ಮಾತ್ರ ಬದುಕೋಬೇಕು ಅನ್ನೋ ರೀತಿ ಸ್ವಾರ್ಥಿಗಳಾಗ್ತಾ ಇದ್ದಾರಾ ಅಂತ ಅನ್ನೋದನ್ನ ಯೋಚಿಸಿದ್ರೆ ನಿಜವಾಗ್ಲೂ ಕಲಿಯುಗ ಘೋರ ಕಲಿಯುಗ ಆಗಕ್ಕೆ ಹೊರಟಿದೆ. ಅದಕ್ಕೆ ಸಾಕ್ಷಿ ನಮ್ಮ ಕಣ್ಣು ಮುಂದೆನೇ ಇದೆ. ಬಟ್ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಬರಲ್ಲ ಇಲ್ಲಿ. ಹೆಣ್ಮಕ್ಳಿಗೆ ಯಾವಾಗಲೂ ಹೇಳ್ತಾರೆ, ನೀನು ತುಂಬ ಕೇರ್ಫುಲ್ ಆಗಿರಬೇಕು, ನೀನು ಸಮಾಜದಲ್ಲಿ. I do understand, ನಾನು ಖಂಡಿತವಾಗ್ಲೂ ಒಪ್ಕೋತೀನಿ. ಏನೇ ತಪ್ಪಾದ್ರೂ ಕೊನೆಗೆ ಹೆಣ್ಣುಡ್ಗಿಗೆ ನೀನು ಯಾಕೆ ಮಾತಾಡಿಸ್ದೆ, ನೀನು ಯಾಕೆ ಕ್ಲೋಸ್ ಆಗಿದ್ದೆ ಅಂತ ಕಾರಣ ಕೇಳಕ್ಕೆ ಬರ್ತಾರೆ. ಬಟ್ ಗಂಡು ಹುಡುಗ ಒಬ್ಬ ಕೊಲೆಗಡುಕ ಆಗಿ ನನ್ನ ಜೀವನನೇ ಸಾಯಿಸಿ ನನ್ನನ್ನು ಹಾಳು ಮಾಡ್ತಾನೆ ಅನ್ನೋದು ಪಾಪ ಯಾರಿಗೂ ಗೊತ್ತಿರಲ್ಲ. ಮುಗ್ಧರಾಗಿ ಎಲ್ಲ ಜಾತಿನೂ ಒಂದೇ ಅಂತ ಅನ್ನೋ ರೀತಿ ಟ್ರೀಟ್ ಮಾಡೋಕ್ಕೆ ಒಳ್ಳೆತನದಲ್ಲಿ ಹೋಗಕ್ಕೆ ಹೋಗ್ತಾರೆ. ಆ ಒಳ್ಳೆತನನೇ ಇವ್ರಿಗೆ ಕೆಡುಕಾಗತ್ತಾ ಅನ್ನೋದು ಆ ಹುಡುಗಿ ಹೆಂಗೆ ಊಹಿಸಿರ್ತಾಳೆ.
ಈಗ ಸಮಾಜದಲ್ಲಿ ಎಲ್ಲರೂ ಜಾತಿ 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 ಅಂತ ಯುದ್ಧ ಮಾಡ್ತಾ ಇದ್ದಾಗ ದೊಡ್ಡ ದೊಡ್ಡ ಸ್ವಾಮಿಗಳೇ ಹೇಳ್ತಾರೆ ಯಾವುದೇ ರೀತಿ ಜಾತಿ ಇಲ್ಲ, ಇನ್ಕ್ಲೂಡಿಂಗ್ ಮೈಸೆಲ್ಫ್, ಎಲ್ಲ ಜೀವಾತ್ಮದಲ್ಲೂ ಪರಮಾತ್ಮ ಇದ್ದಾನೆ ಅಂತಂದಾಗ ಯಾವ ಜಾತಿ ದ್ವೇಷ ಅದನ್ನೆಲ್ಲ ಇಟ್ಕೋಬೇಡಿ ಅಂತ ಹೇಳ್ತೀವಿ. ಆ ಒಳ್ಳೆತನದಲ್ಲಿ ಎಲ್ಲ ಜಾತಿಯವ್ರನ್ನ ಮಾತಾಡ್ಸೋದೇ ಇಲ್ಲಿ ತಪ್ಪಾಯ್ತಾ, ಅಥವಾ ಒಂಚೂರು ಮಾತಾಡಿಸ್ತಾ ಅಂತ ಜಾಸ್ತಿ ಮಾತಾಡಿಸಿ ಒಳ್ಳೆತನದಲ್ಲಿ ಏನೋ ಒಂದು ಮಾಡಕ್ಕೆ ಹೋಗಿದ್ದೆ ತಪ್ಪಾಯ್ತಾ? ಯಾವುದು ತಪ್ಪು ಯಾವುದು ಸರಿ ಅಂತ ಅನ್ನೋದನ್ನ ಸರಿಪಡಿಸ್ಕೊಳ್ಳೋದೇ ಕಷ್ಟ ಆಗ್ತಿದೆ. ಬಟ್ ಇದೆಲ್ಲದಕ್ಕೂ ಒಂದೇ ಆನ್ಸರು, ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಪೇರೆಂಟ್ಸು ವಾಚ್ ಔಟ್ ಮಾಡಬೇಕು. ನನ್ನ ಮಗ ಸರಿಗೆ ಬೆಳೀತಿದಾನ, ಮಗಳು ಮಾತ್ರ ಅಲ್ಲ, ಮಗ ಸರಿಗೆ ಬೆಳೀತಿದಾನ ಅನ್ನೋದನ್ನು ಕೂಡ ತಂದೆ ತಾಯಂದ್ರು ಗಮನ ಇಟ್ಟು ನೋಡಬೇಕು. ಒಂದು, ಇನ್ನೊಬ್ಬನಿಗೆ ಪಕ್ಕದಲ್ಲಿರೋನಿಗೆ ತೊಂದರೆ ಆಗ್ತಾ ಇದ್ದಾಗ ನನ್ನ ಮಗ ಮಗಳು ಹೋಗಿ ಸಹಾಯ ಮಾಡುವಂತಹ ಒಳ್ಳೆ ಮಾನವೀಯ ಗುಣಗಳನ್ನು ನನ್ನ ಮಕ್ಕಳಿಗೆ ಕೊಟ್ಟಿದ್ದೀನಾ ಅನ್ನೋದನ್ನು ತಂದೆ ತಾಯಿ ನೋಡಬೇಕು. ಪಕ್ಕದ ಮನೆಯವ್ರು ಕೊಲೆ ಆಗೋಯ್ತು, ನನಗೇನು ಮಾಡಬೇಕು, ಪರವಾಗಿಲ್ಲ ಬಿಡಿ ಅಂತ ಹೇಳೋದಲ್ಲ. ಆಮೇಲೆ ಒಂದು ಹುಡುಗಿ ಸತ್ತೋದ್ಮೇಲೆ ಕಣ್ಣೀರು ಹಾಕೋದಲ್ಲ. ಎದುರುಗೆ ನಡೀತಿದೆ ಅಂತಂದಾಗ ಅವ್ನು 8 ಸತಿ ಚುಚ್ಚೋದನ್ನ ಇವರು 6 ಸತಿ ಡಿಸ್ಟ್ರಾಕ್ಟ್ ಮಾಡಿದ್ರೆ, 2 ಸತಿ ಚುಚ್ಚಿದ್ರೆ ಅವಳು ಟ್ರೀಟ್ಮೆಂಟ್ ತಗೊಳ್ಳೋಳು. 10 ಸತಿ ಚುಚ್ಚೋದಕ್ಕೆ ಇವರೆಲ್ಲ ಸ್ಟೂಡೆಂಟ್ ಸುಮ್ಮನೆ ಹಿಂಗೆ ನೋಡ್ತಿದ್ರೆ, ಇವರೆಲ್ಲ ವಯಸ್ಸಿಗೆ ಬಂದಿರೋ ಹುಡುಗರು. ಸರ್, ನಮ್ಮ ದೇಶಕ್ಕೆ ಸ್ವತಂತ್ರ ಬೇಕು ಅಂತಂದಾಗ ಯೂತ್ ಹುಡುಗರು ಎಷ್ಟು ಹೋರಾಟ ಮಾಡಿದ್ದಾರೆ ದೇಶಕ್ಕೋಸ್ಕರ, ನಾ ಸತ್ರು ಪರವಾಗಿಲ್ಲ ಅಂತ ಮುಂದೆ ಹೋಗಿ ನಿಂತಿದ್ದಾರೆ. ಆ ವಯಸ್ಸಿನಲ್ಲಿ ಎಷ್ಟೋ ಜನನ ಹ್ಯಾಂಗ್ ಕೂಡ ಮಾಡಿದ್ದಾರೆ ಭಗತ್ ಸಿಂಗ್ ಅಂತ ಅವ್ರನ್ನ. ಇವ್ರು ಯಾಕೆ ಇಲ್ಲಿಂದ ಜೋರಾಗಿ ಒಂದು ಕಲ್ಲೆತ್ತು ಎಸಿಲಿಲ್ಲ, ಪಾಟ್ ಎಸಿಲಿಲ್ಲ, ತಾನು ಹಿಂದೆ ಹಾಕೊಂಡಿದ್ದ ಬ್ಯಾಗನ್ನೇ ಎದ್ದು ತೂದು ಎಸಿಬೋದಿತ್ತು. ಬೇಡ, 10 ಜನ ಹುಡುಗರು ಒಂದೇ ಸತಿ ಹೋಗಿ ಅಟ್ಯಾಕ್ ಮಾಡಿದ್ರೆ ಅವ್ನೇನು ಮಹಾವೀರ ಧೀರ ಶೂರನ ಅಲ್ಲಿದ್ದವನ, ಆರ್ಮಿಯಿಂದ ಬಂದವನ, ಆ ಥರ ವ್ಯಕ್ತಿನೂ ಅಲ್ಲ, ಪವರ್ಫುಲ್ಲಾಗಿ ನಾ ಬಂದು ನಿಂತಿದ್ದೀನಿ ಯುದ್ಧ ಮಾಡೋಕ್ಕೆ ಅಂತ ಅನ್ನೋದಕ್ಕೆ. ಹಂಗಿರುವಾಗ ಇವ್ರು ಆರಾಮಾಗಿ ಹೋಗ್ಬಿಟ್ಟು ಅವನನ್ನು ಹೊಡೆದಾಕ್ಬಹುದಿತ್ತು ಅಥವಾ ಡಿಸ್ಟ್ರಾಕ್ಟ್ ಮಾಡಬಹುದಿತ್ತು. ಹೊಡಿದೇ ಇದ್ರು ಬೇಡ, ಡಿಸ್ಟ್ರಾಕ್ಟ್ ಮಾಡಿದ್ರೆ ನಿಮ್ಗೆ 10 ಸತಿ ಚುಚ್ಚೋದು, ಅವ್ನು ಹೆದರ್ಕೊಂಡಾದ್ರೂ 2 ಕಡೆ ಮಾಡಿ ಸುಮ್ಮನಾಗ್ತಿದ್ದ. ಅದು ನಮ್ಮ ಸಮಾಜದ ಜನ ತಿಳ್ಕೋಬೇಕು ದಯವಿಟ್ಟು. ನಮ್ಗಾಗ್ತಿಲ್ವಲ್ಲ ಬಿಡು, ಅವಳು ಸತ್ರು ಪರವಾಗಿಲ್ಲ ಅಂತ ಬಿಟ್ಕೊಡ್ಕೂಡ್ದು. ಇನ್ನೊಂದು, ಎಲ್ಲರೂ ಕೇರ್ಫುಲ್ ಆಗಿರ್ತಾರೆ, ಕೇರ್ಫುಲ್ ಆಗಿರಿ ಅಂತ ನಾನು ಇಲ್ಲಿಂದ ಬುದ್ಧಿ ಹೇಳ್ಬಿಡ್ಬೋದು. ಪಾಪ ಆ ಹುಡುಗಿ ನೇಹ ತುಂಬ ಸಂಸ್ಕಾರಯುತಳು, ಒಳ್ಳೆ ಮನೆತನದಿಂದ ಬಂದಿದ್ದವಳು. ಅವಳು ನೋಡಿದ್ರೇ ಗೊತ್ತಾಗುತ್ತೆ ಅವಳು ತುಂಬ ಒಳ್ಳೆ ಜೀವಿ, ಒಳ್ಳೆ ವ್ಯಕ್ತಿ ಅಂತ. ಅವಳು ಒಳ್ಳೆಯವಳಾಗಿ ಒಬ್ಬನಿಗೆ ಮಾತಾಡ್ಸಿದ್ದೆ ತಪ್ಪಾಗೋಯ್ತಾ ಅಂತ ಅನ್ನೋದು ನನಗೆ ಬೇಜಾರಾಗ್ತಾ ಇರೋದು. ಅಷ್ಟು ಒಳ್ಳೆ ಹುಡುಗಿಗೆ ಹಂಗೆ ಮಾಡಬಾರ್ದಿತ್ತು. ಇವಾಗ ಕೆಟ್ಟ ಜನಗಳು ಇದ್ದಾರೆ ಸಮಾಜದಲ್ಲಿ, ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡಿ ಒಪ್ಕೋತೀನಿ, ಆದರೆ ಒಳ್ಳೆಯವ್ರಿಗೆ ಕೆಟ್ಟದಾಗಬಾರ್ದು. ಸೊ ಈ ವಿಚಾರದಲ್ಲಿ ತಂದೆ ತಾಯಂದರು ತುಂಬ ಗಮನ ಕೊಟ್ಟು, ಎಸ್ಪೆಷಲಿ ಟೀನೇಜ್ ಮಕ್ಕಳಿಗೆ ಒಳ್ಳೆ ಬುದ್ಧಿವಾದ ಹೇಳಿ, ಕರೆಕ್ಟಾದ ಸರಿಯಾಗಿ ಟೈಮ್ ಕೊಟ್ಟು, ಸುಮ್ಮನೆ ಬೈದ್ಬಿಡೋದಲ್ಲ, ಒಂದ್ಸತಿ ಟೈಮ್ ಕೊಟ್ಟು ಅವ್ರ ಗುಣಗಳನ್ನು ಸರಿಪಡಿಸ್ಬೇಕು. ಕೆಟ್ಟದಕ್ಕೆ ಬೈಯೋದು ಮಾತ್ರ ಅಲ್ಲ, ಒಳ್ಳೆತನವನ್ನು ಅವ್ರೊಳಗಡೆ ಬೀಜ ಬಿತ್ತಿ ಮರವಾಗಿ ಬೆಳೆಸಬೇಕು ಮಾನವೀಯತೆನ ಮಕ್ಕಳಲ್ಲಿ.
ಬಟ್ ಈ ಪ್ರೀತಿ ವಿಷಯದಲ್ಲಿ ಅವ್ರ ಆಯ್ಕೆ ಹೇಗಿರಬೇಕು? ಈ ಥರದ ಪಾಪ ಕೃತ್ಯಗಳನ್ನು ಎಸಗುವಂಥ ದುಷ್ಕರ್ಮಿಗಳ ಸಹವಾಸ ಮಾಡಬೇಕಾದ್ರೆ ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಮೇಡಮ್?
ಸರ್, ಹಂಗೆ ಪಾಪ ಯಾರಿಗೂ ಗೊತ್ತಿರಲ್ಲ ಸರ್ ಹುಡುಗಿರಿಗೆ.
ಈಗ ಹುಡುಗಿ ತುಂಬ ಒಳ್ಳೆಯವಳಾಗಿರೋವಳೆ ಅಮಾಯಕಳು ಸಿಕ್ಕಾಕೊಳ್ಳೋದು, ಚಾಲಾಕಿ ಹುಡುಗಿರು ಯಾವತ್ತೂ ಸಿಕ್ಕಾಕೊಳ್ಳಲ್ಲ. ನೀವು ನೋಡಿ ಬೇಕಾದ್ರೆ. ಇದೇ ಥರ ನಾರ್ತ್ ಇಂಡಿಯಾದಲ್ಲಿ ತುಂಬ ಇದಾಗಿ ಒಬ್ಬ ಮಾಡೆಲ್ನು ಅಷ್ಟೇ, ಇದೇ ಥರ ಒಬ್ಬ ಮುಸ್ಲಿಂ ಯುವಕ ಪೀಸ್ ಪೀಸ್ ಮಾಡಿಬಿಟ್ಟು ಸೂಟ್ ಕೇಸಲ್ಲಿ ಹಾಕಿ ಕಳಿಸಿದ್ದ. ಇನ್ನೊಂದು ಯುವಕ ನೀನು ನನ್ನ ಪ್ರೀತಿಸಲ್ವಾ ಅಂತಂದ್ಬಿಟ್ಟು ರೋಡಲ್ಲೇ ಅವಳಿಗೂ ಇದೇ ರೀತಿ ಈಚೆ ಕರೆದ್ಬಿಟ್ಟು ಚುಚ್ಚಿ ಚುಚ್ಚಿ ಸಾಯಿಸ್ಬಿಟ್ಟಿದ್ದ. ಪಾಪ ಹುಡುಗಿರ್ಗೆ ಹೆಂಗೆ ಗೊತ್ತಿರುತ್ತೆ ಇವನು ಒಳ್ಳೆಯವನು ಕೆಟ್ಟವನು ಅಂತ. ಆಮೇಲೆ ನೀವೆಷ್ಟು ಲವ್ ಜಿಹಾದ್ ಕೇಸುಗಳು ನೋಡಿದ್ರೆ ಅಪ್ಪ ಅಮ್ಮ ಬೇಡ ಬೇಡ ಹಿಂಗೆ ಹೋಗಬೇಡ ಮುಂದೊಂದು ದಿನ ಅನುಭವಿಸ್ತೀಯ ಅಂತ ಹುಡುಗಿರಿಗೆ ಬುದ್ಧಿವಾದ ಹೇಳಿದ್ರು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಅವನು ಹಿಂಗಿದ್ದವನು ಹಿಂಗೆ ಉಲ್ಟಾ ತಿರ್ಕೊಂತಾನೆ ಅಂತ ಪಾಪ ಅವಳಿಗೆ ಗೊತ್ತಿರಲ್ಲ. ಇವ್ರೇನು ಮಾಡ್ತಾರೆ, ಮಾನವೀಯತೆ ದೃಷ್ಟಿಯಿಂದ ಇಲ್ಲ ಇಲ್ಲ ಅವ್ನು ತುಂಬ ಒಳ್ಳೆಯವನು, ಅವ್ನು ನಾಟಕ ಆಡ್ತಿದ್ದಾನೆ ಅಂತ ಇವಳಿಗೆ ಹೆಂಗೆ ಗೊತ್ತಾಗುತ್ತೆ? ಎಲ್ಲ ಜಾತಿಗಳನ್ನು ಮೀರಿ ನಾನು ಒಂದು ಮಾನವೀಯತೆ ದೃಷ್ಟಿಯಿಂದ ಅವನನ್ನು ಪ್ರೀತಿಸ್ತೀನಿ, ಅವನನ್ನು ಸರಿಪಡಿಸ್ತೀನಿ ಅಥವಾ ಅವನ ಜೊತೆ ಜೀವನ ನಡೆಸ್ತೀನಿ ಅಂತ ಅವಳು ಸತ್ಯವಾಗಿರ್ತಾಳೆ. ಅವಳು ಸತ್ಯವಾದ ಗುಣ ಒಂದು ಹೆಣ್ಣಿಂದು. ಆ ಸತ್ಯವಾದ ಗುಣನ ಇವನು ರಾಕ್ಷಸನ್ ಥರ ಉಲ್ಟಾ ಆಗ್ತಾನೆ ಅಂತ ಹೇಳಿದ್ರೆ ಅದು ಯಾರ್ದು ತಪ್ಪು ಅನ್ನೋದು ನಾನು ಹುಡುಗನ ಪೇರೆಂಟ್ಸ್ನೂ ತಪ್ಪು ಅಂತ ಹೇಳ್ತೀನಿ. ಹುಡುಗನ ಪೇರೆಂಟ್ಸ್ಗೆ ಅವ್ರು ಒಳ್ಳೆ ಗುಣ ಹೇಳ್ಕೊಟ್ಟಿಲ್ಲ ಅಂತಂದಾಗ ಅವ್ನು ಹಂಗಾಗ್ತಾನೆ. ಆಮೇಲೆ ಇವ್ರಿಗೆ ಯಾಕೆ ಬೇಕದು? ಇವಾಗ ನಿಮ್ಮ ಕ್ಯಾಸ್ಟಲ್ಲಿ ನೀವು ಹೆಂಗೋ ಪ್ರೀತಿಸ್ಕೋತೀರಾ, ನೀವು ಹೆಂಗೋ ಇದ್ಕೋತೀರಾ ಇದ್ಕೊಳ್ಳಿ, ನಿಮ್ಗೆ ಯಾಕೆ ಟಾರ್ಗೆಟ್ ಮಾಡಿ ಹೆಣ್ಮಕ್ಳನ್ನ ಹಿಂದೂ ಮಕ್ಕಳನ್ನ ಹುಡ್ಕೊಂಡೋಗಿ ಲವ್ ಮಾಡಿ ಅವಳನ್ನ ಸರಿ ಅವಳನ್ನ ಕೊಲೆ ಮಾಡಿ ನೀವು ಜೈಲ್ಗೆ ಹೋಗಿ ಯಾಕೆ ಹಂಗೆ ಕೆಟ್ಟ ಹೆಸರು ತೊಗೋಬೇಕು? ಯಾವ ಧರ್ಮದಲ್ಲೂ ಹಿಂಗೆ ಕೆಟ್ಟವ್ರಾಗಿ ಅಂತ ಬರ್ದಿಲ್ಲ ಸರ್. ನೀವು ಒಳ್ಳೆಯವರಾಗಿದ್ದುಕೊಂಡೇ ಸಾಧನೆ ಮಾಡ್ಬೋದಲ್ಲ. ಇವಾಗ ನೀವು ದೊಡ್ಡ ಸಾಧಕ ಆದರೆ ಮಿಕ್ಕಿದವ್ರೆಲ್ಲ ನಿನ್ನ ಕಾಲು ಕೆಳಗಿರ್ತಾರೆ, ನಿನಗಿಂತ ಲೋವರ್ ಲೆವೆಲಲ್ಲೇ ಇರ್ತಾರೆ. ನೀನು ಸಾಧನೆ ಮಾಡಿ ಒಳ್ಳೆ ಮನುಷ್ಯನಾಗಿ ತೋರಿಸು. ನೀನು ಕೊಲೆ ಮಾಡಿ ಎಷ್ಟು ಜನನ ಅಂತ ಕೊಲೆ ಮಾಡ್ತೀರಾ? ಸರಿಪ್ಪ, ಹಿಂದೂಗಳನ್ನೆಲ್ಲ ಕೊಲೆ ಮಾಡ್ಕೊಂಬರ್ತೀವಿ ಅಂತಂದ್ರೆ ಎಷ್ಟು ಜನನ್ರಿ ಮಾಡ್ತೀರಾ ನೀವು? ಹಂಗೆ ಮಾಡೋಕ್ಕೆ ಸಾಧ್ಯನಾ ಭಾರತ ದೇಶದಲ್ಲಿ? ನಮ್ಮ ಸ್ವತಂತ್ರ ಪೂರ್ವದಲ್ಲೇ ಎಲ್ಲರನ್ನೂ ಕೊಲೆ ಮಾಡಿ ಕೊಲೆ ಮಾಡಿ ಹೋದ್ರು ತುಂಬ ಜನ ಬಂದಂಥವ್ರು ಭಾರತಕ್ಕೆ. ಆದರೂ ನಾವೆಲ್ಲ ಹುಟ್ಕೊಳ್ಳಿಲ್ವಾ ವಾಪಸ್ಸು? ನನ್ನ ದೇಶ ಸ್ಥಿರವಾಗಿ ನಿಲ್ಲತ್ತೆ, ನನ್ನ ದೇಶಕ್ಕಾಗಿ ಹೋರಾಟ ಮಾಡೋಂಥ ಜನಗಳು ಒಳ್ಳೆ ಜನಗಳು. ಇವತ್ತು ನೇಹಾನು ಅವಳ ಒಳ್ಳೆತನದಲ್ಲಿ ಅವಳ ಜೀವನನ ತ್ಯಾಗ ಮಾಡಿರೋದು. ಅವಳು ಒಳ್ಳೆತನನೇ ನನ್ನ ದೇಶಕ್ಕೆ ಮಾದರಿ, ನನ್ನ ದೇಶದ ಹೆಣ್ಮಕ್ಳಿಗೆ ಮಾದರಿ. ಅವಳು ನಿಜವಾಗ್ಲೂ ಒಳ್ಳೆತನ ಇದ್ದಿದ್ದಕ್ಕೆ ಅವನ್ನ ಮಾತಾಡ್ಸೇ ಇರಬಹುದು. ಪಾಪ ಅವನನ್ನು ಅವಾಯ್ಡ್ ಮಾಡಿದಿರೋ ಎಲ್ಲ ಮನುಷ್ಯರನ್ನು ನಾನು ಮಾತಾಡಿಸ್ಬೇಕು ಅಂತ ಅವಳು ಮಾತಾಡ್ಸಿದಾಳೆ ಅಂದರೆ ನಿಜವಾಗ್ಲೂ ಅದು ನೇಹಾದ ಒಳ್ಳೆ ಗುಣ. ಅವಳು ನನ್ನ ಭಾರತ ದೇಶದ ಹೆಣ್ಣು ಮಕ್ಕಳಿಗೆ ಮಾದರಿ. ಅವಳು ಒಳ್ಳೆತನಕ್ಕಾಗಿ ಅವಳು ತ್ಯಾಗ ಬಲಿದಾನನ ಮಾಡಿ ದೇಶಕ್ಕಾಗಿ ಇವತ್ತು ಸತ್ತಿದ್ದಾಳೆ ಅಂತ ಹೇಳಿದ್ರೆ ಅದು ಒಳ್ಳೆ ಸಾವು. ಆದರೆ ನನ್ನ ಸಿಸ್ಟರ್, ಅವಳು ನನ್ನ ಸಹೋದರಿ ಥರ ಸಿಸ್ಟರ್ ಥರ ಅವಳು ಇವತ್ತು ಸತ್ಲಲ್ಲ ಅನ್ನೋದು ನನಗೆ ಬೇಜಾರು. ಈ ವ್ಯಕ್ತಿ ಅವಳ ಮೇಲೆ ದ್ವೇಷ ಇಟ್ಕೊಂಡು ಆ ರೀತಿ ಎಲ್ಲ ಕೊಲೆ ಮಾಡಬೇಕಿತ್ತ ಅನ್ನೋದು. ನಿಜವಾಗ್ಲೂ ಇವರಲ್ಲಿ ಒಳ್ಳೆ ವ್ಯಕ್ತಿಗಳೇ ಆಗಬೇಕು, ದೊಡ್ಡ ವ್ಯಕ್ತಿಗಳಾಗಬೇಕು. ನಾನು ಹೇಳ್ದಂಗೆ ಸಾಧನೆ ಮಾಡಿ ತೋರಿಸ್ಲಿ. ಕೊಲೆ ಮಾಡಿ ನೀನು ದೊಡ್ಡ ವ್ಯಕ್ತಿ ಆಗ್ತೀನಿ ಅಂದ್ಕೊಂಡ್ರೆ ಅದು ತುಂಬ ತಪ್ಪು.
At last in the climax ನಾನು ಈ ಕ್ವಶನ್ ಕೇಳಲೇಬೇಕು. ಲವ್ ಜಿಹಾದಿ ಅನ್ನೋದು ಈಗ ಸದ್ಯ CID ತನಿಖೆ ಒಪ್ಸಿರೋದು ಒಂದು ಕಡೆ ಆದರೆ ನಿಮಗೆ ಇದು ಲವ್ ಜಿಹಾದಿ ಅಂತ ಅನ್ಸುತ್ತಾ? ಏನು ನಿಮ್ಮ ಪರಿಕಲ್ಪನೆಯಲ್ಲಿ ಏನು ಅಭಿಪ್ರಾಯ ಇದೆ?
ಸರ್, ಇವ್ರಿಗೆ ಏನಾಗಿದೆ, ಯಂಗ್ಸ್ಟರ್ಸ್ಗೆ ಯಾರೋ ಬೀಜ ಬಿತ್ತಿರ್ತಾರೆ, ತಲೆನಲ್ಲಿ ಹುಳ ಬಿಟ್ಟಿರ್ತಾರೆ, ಈ ರೀತಿ ಕ್ರೂರತೆಯನ್ನು ಹುಟ್ಟಿಸಿರ್ತಾರೆ. ಈಗ ಆ ಹುಡುಗನ್ನು ನೀವು ಸ್ಟಡಿ ಮಾಡ್ಕೊಂಬಂದ್ರೆ ಚಿಕ್ಕ ವಯಸ್ಸಿಂದ ಅವ್ನು ಕೆಟ್ಟವನು ಆಗಿರಲ್ಲ. ಅವನಿಗೆ ಈ ತುಂಬಿಕೊಡೋರು ಜನಗಳಿರ್ತಾರೆ, ಈ ರೀತಿ ಪ್ರೀತಿಸ್ಬಿಡು, ನೀನು ಈ ಥರ ಮಾಡಿಬಿಡು, ಆಮೇಲೆ ಅವಳು ಬೇಡ ಅಂದರೆ ಬಿಡೋ ಮಗ ನೀನು ಹೋಗ್ಬಿಟ್ಟು ಅವ್ರಿಗೆ ಈ ಥರ ಮಾಡಿಬಿಡು, ಕೊಲೆ ಮಾಡಿಬಿಡು, ಇದಿದೆ ಅಂತನ್ಬಿಟ್ಟು ಆ ಥರ ಕ್ರೂರತೆನ ಹುಟ್ಟಿಸ್ತಾ ಹೋಗ್ತಾರೆ. ಅದನ್ನು ಒಂದು ವಯಸ್ಸು ತನಕ ಓಕೆ, ಗಂಡು ಮಕ್ಳಿಗೂ ನಾನು ಹೇಳ್ತಾ ಇರೋದು, ನೀವು ಒಂದು ಮೆಚುರಿಟಿ ಲೆವೆಲ್ಗೆ ಬಂದಾಗ ನಿಮ್ಮ ಕೈಯಲ್ಲೇ ನಿಮ್ಮ ಬುದ್ಧಿ ಇರಬೇಕು ಸರ್. ಆಮೇಲೆ ಫ್ಯೂ ಇಯರ್ಸ್ ಬ್ಯಾಕ್ ಇವನ್ ಇಲ್ಲಿ ಕೋರ್ಟಲ್ಲೂ ಒಬ್ಬರು ಲಾಯರ್ ಮಹಿಳೆಗೂ ಹಾಗೆ ಚುಚ್ಚಿಬಿಟ್ಟು ಸಾಯಿಸಿದ್ರು. ಸೊ ನಿನ್ಗೆ ಎಲ್ಲಿ ತನಕ ನಿನ್ನನ್ನು ಪ್ರೇರಣೆ ಕೊಟ್ಟು ಬೇರೆಯವರು ಕೆಟ್ಟವನನ್ನಾಗಿ ಮಾಡ್ತಾರೋ ಅದಕ್ಕೆ ನೀವು ಅವ್ರ ಕೈವಶ ಆಗಬಾರ್ದು. ನಿಮಗೆ ಅಂತ ಒಂದು ಬುದ್ಧಿ ಇರುತ್ತಲ್ವ, ನಿಮ್ಮ ಬುದ್ಧಿನ ನೀವು ಕೈಗೆ ತೊಗೊಂಡು ನೀವು ಡಿಸಿಷನ್ನ ತೊಗೋಬೇಕು. ಈಗ ಅವಳು ಪ್ರೀತಿಸಲಿಲ್ಲ, ಅವಳು ಬಿಟ್ಬಿಟ್ಲು ಅಂತ ಕೊಲೆ ಮಾಡಿದ್ರಿ, ನೆಕ್ಸ್ಟ್ ಇವಾಗ ಮದುವೆ ಆದವಳು ಅಥವಾ ನೆಕ್ಸ್ಟ್ ಪ್ರೀತಿಸೋಳು ಎಲ್ಲರನ್ನೂ ಕೊಲೆ ಮಾಡ್ಕೊಂಡೇ ಬರ್ತೀರಾ ಹಾಗಾರೆ? ಆಮೇಲೆ ನಿಮ್ಮಪ್ಪ ಅಮ್ಮನಿಗೆ ಮನೇಲಿ 108 ಜಗಳ ಇರ್ತಾರೆ, ಹಾಗಾದ್ರೆ ನಿಮ್ಮಪ್ಪ ನಿಮ್ಮಮ್ಮನ ಕೊಲೆ ಮಾಡಿಬಿಟ್ರಾ, ನಿಮ್ಮಮ್ಮ ಹಿಂಗೆ ಮಾಡಿದ್ಲು ಜಗಳ ಅಂತ? ಸೊ ಕೊಲೆ ಮಾಡೋದೇ ಸೊಲ್ಯೂಷನ್ ಅಲ್ಲ. ನೀವು ನಿಜವಾಗ್ಲೂ ಹಂಗೆ ತ್ಯಾಗ ಮಾಡಬೇಕು ಅಂದ್ರೆ ಅವ್ರ ಪಾಡಿಗೆ ಅವ್ರು ಬದುಕಲಿ, ನಿಮ್ಮ ಪಾಡಿಗೆ ನೀವು ಬದುಕೊಳ್ಳಿ. ಬಟ್ ಲವ್ ಜಿಹಾದಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ಲ್ಯಾನ್ ಮಾಡಿ ಮಾಡುವಂಥದ್ದು. ಪ್ಲ್ಯಾನ್ ಮಾಡಿ ಮಾಡಿ ಹಿಂದೂ ಅದನ್ನ ಓಪನ್ ಆಗೇ ಹೇಳ್ಕೊಂಡಿದಾರಲ್ಲ ಸರ್, ತುಂಬ ಜನ ಸ್ಪೀಚಸಲ್ಲಿ ಓಪನ್ ಆಗೇ ಹೇಳ್ಕೊಂಡಿದ್ದಾರೆ, ನಾವು ಹಿಂದೂ ಮಹಿಳೆಯರನ್ನ, ಹಿಂದೂ ಹುಡುಗಿರ್ನ ನಾವು ಈ ಥರ ಪ್ಲ್ಯಾನ್ ಮಾಡಿ ಮದುವೆ ಮಾಡಿಕೊಂಡು ಅವ್ರಿಗೆ ತೊಂದರೆ ಕೊಟ್ಟು ಮತ್ತು ಅವ್ರಿಗೆ ಮಕ್ಕಳು ಮಾಡಿಸಿ ಆ ಮಕ್ಕಳನ್ನ ಅವ್ರ ಧರ್ಮಕ್ಕೆ ಕನ್ವರ್ಟ್ ಮಾಡಿಕೊಂಡು ಇವಳನ್ನು ಅವ್ರ ಧರ್ಮಕ್ಕೆ ಕನ್ವರ್ಟ್ ಮಾಡಿಕೊಂಡು ಅವಳನ್ನ ಹಿಂಸೆ ಕೊಟ್ಟು ಸಾಯಿಸಬೇಕು ಅಂತ. ನೀವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಎಷ್ಟೋ ಜನ ಹುಡುಗಿರು ಅದರಿಂದ ಹೊರಗಡೆ ಬಂದ್ಬಿಟ್ಟು ಬರ್ಕೊಂಡಿದ್ದಾರೆ. ಇದೆಲ್ಲ ಪ್ಲ್ಯಾನ್ಡ್ ವೇನಲ್ಲಿ ಮಾಡುವಂಥ ಪ್ರೀತಿ ಲವ್ ಜಿಹಾದಿನೇ. ಸೊ ಯಾಕೆ ಆ ರೀತಿ ಮಾಡಿ ಬದುಕಬೇಕು ಅಂತ ಅನ್ನೋದು. ಇನ್ನೊಂದನ್ನು ಮುಖ್ಯವಾಗಿ ನೀವೆಲ್ಲರೂ ತಿಳ್ಕೊಬೇಕಾಗಿರುವಂಥದ್ದು, ಎಲ್ರಿಗೂ ಎಲ್ಲ ಧರ್ಮದವ್ರಿಗೂ, ಎಸ್ಪೆಷಲಿ ಇಸ್ಲಾಂ ಆ್ಯಂಡ್ ಕ್ರಿಶ್ಚಿಯಾನಿಟಿಯವರು, ಎಷ್ಟೋ ನಿಮ್ಮ ಪೂರ್ವಜರು ತಾತ ಮುತ್ತಾತಂದ್ರು, ಅವ್ರ ಮುತ್ತಾತಂದ್ರು, ಅವ್ರ ಮುತ್ತಾತಂದ್ರನ್ನ ನೀವು ಲೆಕ್ಕ ಹಾಕೊಂಡು ಹೋದರೆ ಅವ್ರಿಗೆಲ್ಲ ಹಿಂಸೆ ಕೊಟ್ಟು ಕನ್ವರ್ಟ್ ಮಾಡಿರೋದು. ನಿಜವಾಗ್ಲೂ ನಿಮಗೆ ನಿಮ್ಮ ತಾತ ಮುತ್ತಾತಂದ್ರ ಮೇಲೆ ಅಪಾರವಾದ ಪ್ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಪೂರ್ವಜರ ಮೇಲೆ ನಿಮಗೆ, ನನ್ನ ಪೂರ್ವಜರನ್ನ ಬಿಟ್ಬಿಡಿ, ನಿಮ್ಮ ಪೂರ್ವಜರ ಮೇಲೆ ನಿಮ್ಗೆ ಅಪಾರವಾದ ಪ್ರೀತಿ ಇದೆ ಅಂತ ಹೇಳಿದ್ರೆ ನಿಮ್ಮ ಮೂಲನ ಹುಡುಕೊಂಡು ಹೋಗಿ, ಅವಾಗ ನಿಮಗೆ ಗೊತ್ತಾಗತ್ತೆ ನೀವು ಕೂಡ ಕನ್ವರ್ಟೆಡ್ ಆಗಿ ಬಂದಿರೋದ್ರಿಂದ ನೀವು ಯಾಕೆ ಈ ರೀತಿ ಮಾಡೋದೆಲ್ಲ ಸರಿನಾ ಅಂತ ನಿಮ್ಮನ್ನು ನೀವೇ ಪ್ರಶ್ನೆ ಕೇಳ್ಕೊಳ್ಳಿ. ನಿಮ್ಮ ಪೂರ್ವಜರು, ನಿಮ್ಮ ತಾತ ಮುತ್ತಾತನೇ ಪಾಪ ಅವಾಗ ಟಾರ್ಚರ್ ಪಟ್ಕೊಂಡು ಕಷ್ಟ ಪಟ್ಕೊಂಡು ಕನ್ವರ್ಟ್ ಆಗಿರ್ತಾರೆ. ಅವ್ರಿಗಿಷ್ಟ ಇರಲ್ಲ ಈ ಧರ್ಮಕ್ಕೆ ಕನ್ವರ್ಟ್ ಆಗಬೇಕು ಅಂತ, ಆದರೆ ಅವ್ರಿಗೆ ಯಾವ ರೀತಿ ಟಾರ್ಚರ್ ಕೊಟ್ಟಿರ್ತಾರೆ ಅಂತ ಅನ್ನೋದನ್ನ ಲೆಕ್ಕ ಹಾಕ್ಕೊಳ್ಳಿ. ಬೇರೆ ದೇಶದಿಂದ ವಲಸೆ ಬಂದಂಥವ್ರು ಜನ ಬೇರೆಯವರು ಇವ್ರನ್ನ ಕನ್ವರ್ಟ್ ಮಾಡೋದಕ್ಕೆ ನಿಮ್ಮ ಧರ್ಮಕ್ಕೆ ಎಷ್ಟು ಹಿಂಸೆ ಕೊಟ್ಟಿರ್ತಾರೆ ಅಂತ ಲೆಕ್ಕ ಹಾಕೊಳ್ಳಿ. ಅವ್ರು ಯಾರು ಹಿಂಸೆ ಪಟ್ಟರು ನನ್ನ ತಾತ ಅಲ್ಲ, ನಿಮ್ಮ ತಾತ ಮುತ್ತಾತಂದ್ರೇನೆ ಹಿಂಸೆ ಪಟ್ಟಿರೋರು. ಅವ್ರ ಬಗ್ಗೆ ನಿಮಗೆ ಕನಿಕರ, ಪ್ರೀತಿ, ವಿಶ್ವಾಸ ಇದೆ ಅಂತ ಹೇಳಿದ್ರೆ ಭಾರತ ದೇಶಕ್ಕೆ, ಭಾರತದ ಮಣ್ಣಿಗೆ, ಭಾರತದ ಜನಕ್ಕೆ ನೀವು ನಿಮ್ಮ ತಾತ ಮುತ್ತಾತಂದ್ರಂಗೆ ಮರ್ಯಾದೆ ಕೊಡೋದನ್ನೇ ಕೃತಜ್ಞತೆನ ಇವ್ರಿಗೆ ಮರ್ಯಾದೆ ಕೊಟ್ಟು ನೀವು ಅದನ್ನ ಸಲ್ಲಿಸಬೇಕು. ಇದ್ರ ಮೂಲನ ನೀವೇ ಹುಡುಕೋಬೇಕು ಸರ್.
Thank you, thank you so much. ನಾನು ಆರಂಭದಲ್ಲೇ ಹೇಳಿದೆ, ಇದಕ್ಕೆ ಸೂಕ್ಷ್ಮವಾಗಿ ಮಾತನಾಡಬೇಕು ಅಂದರೆ ಅದು ರೂಪಾ ಅಯ್ಯರ್ ಅವರಿಂದನೇ ಸಾಧ್ಯ ಅಂತ. ಇಂದಿನ ಯುವಕರು ಯುವತಿಯರು ಎಷ್ಟು ಕಟ್ಟೆಚ್ಚರಿಕೆಯಿಂದ ಇರಬೇಕು, ಅವರಲ್ಲಿರ್ತಕ್ಕಂಥ ರಕ್ತ ಕುದಿಯೋದು ಯಾವ ರೀತಿಯಾಗಿ ಪರಿಣಾಮಕಾರಿಯಾಗಿ ಇನ್ನೊಂದು ನಡೀತಾ ಇರ್ತಕ್ಕಂಥ ಕೃತ್ಯವನ್ನು ತಡೆಯೋದು ಹೇಗೆ ಅನ್ನೋದು ಇವ್ರ ಮಾತುಗಳಲ್ಲಿ ವ್ಯಕ್ತವಾಗ್ತಾ ಇತ್ತು ಅಂತ ಹೇಳ್ತಾ ಅವ್ರು ಮಾತನಾಡಿದ್ದಕ್ಕೆ ಅಭಿನಂದನೆಗಳು ಮೇಡಮ್. Thank you.